ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ಮತ್ತು Dabang Delhi ತಂಡಗಳ ಮಧ್ಯೆ ಯಾವ ತಂಡ ಬಲಿಷ್ಠವಾಗಿದೆ ಅಂತ ಮಾತನಾಡಲು ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ಮತ್ತು Dabang Delhi ತಂಡ, ಇವೆರಡು ತಂಡಗಳ ಮ್ಯಾಚ್ ಅಂದರೆ ಅಗ್ರೆಸಿವ್ ಮ್ಯಾಚ್ ಅಂತ ಹೇಳ್ಬೋದು. ಯಾಕೆಂದರೆ ಬಲಿಷ್ಠವಾದ ರೈಡರ್ಸ್ಗಳು ಇಲ್ಲಿ ಬಂದೇ ಬರುತ್ತಾರೆ. ಈಗ ಬೇಗ ಬೇಗ ನೋಡೋಣ, ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ದಬಂಗ್ ದೆಹಲಿಯಲ್ಲಿ ಯಾವ ತಂಡ ಬಲಿಷ್ಠವಾಗಿದೆ ಅಂತ ನೋಡಲು ನಾವು ಮುಖ್ಯವಾಗಿ ಹೆಡ್ ಟು ಹೆಡ್ ರೆಕಾರ್ಡ್ಸ್ನ ನೋಡಲೇಬೇಕು. ಹೆಡ್ ಟು ಹೆಡ್ ರೆಕಾರ್ಡ್ಸ್ನಲ್ಲಿ ಪ್ರೊ ಕಬಡ್ಡಿ ಇತಿಹಾಸದಲ್ಲಿಯೇ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು Dabang Delhi ತಂಡ 24 ಬಾರಿ ಮುಖಾಮುಖಿಯಾಗಿದ್ದಾರೆ. ಇದರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ 10 ಬಾರಿ ಜಯಗಳಿಸಿದ್ದಾರೆ. Dabang Delhi ತಂಡ 12 ಬಾರಿ ಜಯಗಳಿಸಿದೆ. 12 ಬಾರಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಸೋತರೆ 10 ಬಾರಿ Dabang Delhi ತಂಡ ಸೋತಿದೆ. ಇನ್ನು 2 ಮ್ಯಾಚ್ ಟೈ ಆಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡದ್ದು Dabang Delhi ತಂಡದ ವಿರುದ್ಧ ಹೈಯೆಸ್ಟ್ ಸ್ಕೋರ್ 61, ದಬಂಗ್ ದೆಲ್ಲಿದ್ದು ಹೈಯೆಸ್ಟ್ ಸ್ಕೋರ್ 49. ಇನ್ನು ಲೋಯೆಸ್ಟ್ ಸ್ಕೋರ್ ನಮ್ಮ ಬೆಂಗಳೂರು ಬುಲ್ಸ್ದು 20, ಇನ್ನು Dabang Delhi ತಂಡದ್ದು 18. ಇದರಲ್ಲಿ ನೋಡಬಹುದು, ಹೆಡ್ ಟು ಹೆಡ್ ರೆಕಾರ್ಡ್ಸ್ನಲ್ಲಿ ಪ್ರಮುಖವಾಗಿ Dabang Delhi ತಂಡ ತುಂಬ ತುಂಬ ಪ್ರಮುಖವಾಗಿ ಕಾಣ್ತಾ ಇದೆ ಗೆಳೆಯರೇ. ಹೌದು, ನಮ್ಮ ಬೆಂಗಳೂರು ಬುಲ್ಸ್ ತಂಡ ಹೆಡ್ ಟು ಹೆಡ್ ರೆಕಾರ್ಡ್ಸ್ನಲ್ಲಿ ವೀಕ್ ಇದೆ. ಯಾಕೆಂದ್ರೆ ಅವಾಗ Dabang Delhi ತಂಡದಲ್ಲಿ ನವೀನ್ ಎಕ್ಸ್ಪ್ರೆಸ್ ಅವರು ಇದ್ರು. ನವೀನ್ ಎಕ್ಸ್ಪ್ರೆಸ್ ಅವರು ಇದ್ದ ಕಾರಣ ನಮ್ಮ ಬೆಂಗಳೂರು ಬುಲ್ಸ್ ತಂಡ ವೀಕ್ ಆಗಿ ಕಾಣ್ತಾ ಇತ್ತು. ಯಾಕೆಂದ್ರೆ ನವೀನ್ ಎಕ್ಸ್ಪ್ರೆಸ್ ಅವರು ರೈಡಿಂಗ್ನ ಯಾವ ರೀತಿ ಮಾಡ್ತಾ ಇದ್ರು ಅಂತ ನಿಮಗೆ ಗೊತ್ತಿದೆ. ಈಗ ನವೀನ್ ಎಕ್ಸ್ಪ್ರೆಸ್ ಅವರು Dabang Delhi ತಂಡದಲ್ಲಿ ಇಲ್ಲ. ಈಗ ಅದೊಂದು ನಮಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಬರ್ರಿ, ಬೇಗ ಬೇಗ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು Dabang Delhi ತಂಡದ ಸ್ಟಾರ್ಟಿಂಗ್ 7 ಯಾವ ರೀತಿ ಇದೆ ಅಂತ ನೋಡಿಬಿಡೋಣ. ಮೊದಲನೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಸ್ಟಾರ್ಟಿಂಗ್ 7 ನೋಡಿದ್ರೆ ಸೆಂಟರ್ನಲ್ಲಿ ಆಕಾಶ್ ಸಿಂಧೆ ಅವರು ಇದ್ದಾರೆ, ರೈಟ್ ಕವರ್ನಲ್ಲಿ ಸಂಜಯ್ ದೂಲ್ ಅವರು ಇದ್ದಾರೆ, ಲೆಫ್ಟ್ ಕವರ್ನಲ್ಲಿ ಧೀರಜ್ ಅವರು ಇದ್ದಾರೆ, ರೈಟ್ ಇನ್ನಲ್ಲಿ ಪಂಕಜ್ ಠಾಕೂರ್ ಅವರು ಇದ್ದಾರೆ, ಲೆಫ್ಟ್ ಇನ್ನಲ್ಲಿ ಆಶೀಶ್ ಮಲ್ಲಿಕ್ ಅವರು ಇದ್ದಾರೆ, ರೈಟ್ ಕಾರ್ನರ್ನಲ್ಲಿ ಯೋಗೇಶ್ ದಿಯಾ ಅವರು ಇದ್ದಾರೆ, ಲೆಫ್ಟ್ ಕಾರ್ನರ್ನಲ್ಲಿ ಅಂಕುಶ್ ರಾಥಿ ಅವರು ಇದ್ದಾರೆ. ಇನ್ನು Dabang Delhi ತಂಡದ ಸ್ಟಾರ್ಟಿಂಗ್ 7 ನೋಡಿದರೆ ಸೆಂಟರ್ನಲ್ಲಿ ಆಸು ಮಲ್ಲಿಕ್ ಅವರು ಇದ್ದಾರೆ, ರೈಟ್ ಕವರ್ನಲ್ಲಿ ಸುರ್ಜಿತ್ ಸಿಂಗ್ ಅವರು ಇದ್ದಾರೆ, ಲೆಫ್ಟ್ ಕವರ್ನಲ್ಲಿ ಮೋಹಿತ್ ಅವರು ಇದ್ದಾರೆ, ರೈಟ್ ಇನ್ನಲ್ಲಿ ನೀರಜ್ ನರ್ವಾಲ್ ಅವರು ಇದ್ದಾರೆ, ಲೆಫ್ಟ್ ಇನ್ನಲ್ಲಿ ಅಜಿಂಕ್ಯ ಪವಾರ್ ಅವರು ಇದ್ದಾರೆ, ರೈಟ್ ಕಾರ್ನರ್ನಲ್ಲಿ ಅಮೀರ್ ಮತ್ತು ಲೆಫ್ಟ್ ಕಾರ್ನರ್ ಅಲ್ಲಿ ಫಜಲ್ ಅಟ್ರಾಚಲಿ ಅವರು ಇದ್ದಾರೆ. ಫ್ರೆಂಡ್ಸ್, ಈ ಎರಡು ತಂಡದ ಸ್ಟಾರ್ಟಿಂಗ್ 7 ಅನ್ನು ನೋಡಿದಾಗ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಸ್ಟಾರ್ಟಿಂಗ್ 7 100% ಬಲಿಷ್ಠವಾಗಿ ಕಾಣ್ತಾ ಇದೆ ಅಂತ ಬರ್ತಾ ಇದೆ ಇಲ್ಲಿ. ಯಾಕೆಂದ್ರೆ ರೈಡಿಂಗ್ ನಲ್ಲಿ ನೀವು ಮೇನ್ ಆಗಿ ನೋಡಿ ಬಿಡುವುದ್ರಿ ಅಲ್ಲಿ. ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಬಂದ್ಬಿಟ್ಟು ಆಕಾಶ್ ಸಿಂಧೆ ಮತ್ತು ಪಂಕಜ್ ಆಶೀಶ್ ಮಲ್ಲಿಕ್ ಅವರು ಟಾಪ್ ರೈಡರ್ಗಳಾಗಿ ಕಾಣ್ತಾ ಇದ್ದಾರೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಸೂಪರ್ ರೈಡರ್ಗಳ್ರಿ ಇವರು. ಅದರಲ್ಲಿ ಆಕಾಶ್ ಸಿಂಧೆ ಅವರು ಚಿರತೆ ಅಂತ ಹೇಳ್ಬಹುದು. ಇನ್ನು ಆಸು ಮಲ್ಲಿಕ್, ನೀರಜ್ ನರ್ವಾಲ್, ಅಜಿಂಕ್ಯ ಪವಾರ್ ಇವರು Dabang Delhi ತಂಡದ ರೈಡರ್ಸ್ಗಳಾಗಿದ್ದಾರೆ. ಇದರಲ್ಲಿ ಆಸು ಮಲ್ಲಿಕ್ ಅವರನ್ನು ಕಟ್ಟಿ ಹಾಕ್ಬಿಟ್ರೆ ಮುಗಿದು ಹೋಯ್ತ್ರಿ. ಇಲ್ಲಿ Dabang Delhi ತಂಡದ ರೈಡಿಂಗ್ಸ್ನಲ್ಲಿ ಯಾವುದೇ ಆಟ ನಡೆಯೋದೇ ಇಲ್ಲ. ಯಾಕೆಂದ್ರೆ ನೀರಜ್ ನರ್ವಾಲ್ ಮತ್ತು ಅಜಿಂಕ್ಯ ಪವಾರ್ ನಮ್ಮ ಬೆಂಗಳೂರು ಬುಲ್ಸ್ ತಂಡದಿಂದನೇ ಹೋಗಿದ್ದಾರೆ. ಅವರು ಯಾವ ರೀತಿ ಆಡ್ತಾರಂತ ನಮ್ಮ ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆ ಗೊತ್ತಿರೋದಿಲ್ರಿ. ಬ್ಯಾಂಕ್ ರೀ ಅವ್ರಂತೂ ರೈಡಿಂಗ್ನಲ್ಲಿ ಯಾವುದೇ ಪಾಯಿಂಟ್ಸ್ಗಳನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಅಂತ ಅಟ್ರಾಕ್ಟಿವ್ ಆಗಿ ತಂದು ಕೊಟ್ಟೇ ಇಲ್ಲ. ನಮ್ಮ ಬೆಂಗಳೂರು ಬುಲ್ಸ್ಗೆ ಅವರು ಮ್ಯಾಚ್ಗಳನ್ನೇ ಗೆಲ್ಸಿಲ್ಲ. ನೀರಜ್ ನರ್ವಾಲ್ ಅವರು ಒಂದು ಸ್ವಲ್ಪ ನಮಗೆ ಹೆಲ್ಪ್ನ ಮಾಡಿದ್ದಾರೆ, ಅವರನ್ನು ಮರೆಯೋಕೆ ಆಗಲ್ಲ. ಆದರೆ ಈ ವರ್ಷ ಅವ್ರದ್ದು ಫಾರ್ಮ್ ಇಲ್ಲ. ರೈಡಿಂಗ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಬಲಿಷ್ಠವಾಗಿದೆ. ಇನ್ನು ಡಿಫೆನ್ಸ್ನಲ್ಲಿ ಬಂದುಬಿಟ್ರೆ ಸಂಜಯ್ ಧೂಲ್ ಅವರು ಮತ್ತು ಧೀರಜ್ ಅವರು, ಯೋಗೇಶ್, ಅಂಕುಶ್ ಅವರು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಬಲಿಷ್ಠ ರೈಡರ್ಗಳಾಗಿದ್ದಾರೆ. ಈ ಕಡೆ ಬಂದ್ಬಿಟ್ಟು ಸುರ್ಜಿತ್ ಸಿಂಗ್, ಮೋಹಿತ್, ಅಮೀರ್ ಮತ್ತು ಫಜಲ್ ಈ ಕಡೆ Dabang Delhi ಕಡೆ ಬಲಿಷ್ಠ ರೈಡರ್ ಡಿಫೆಂಡರ್ಸ್ಗಳು ಇವರಾಗಿದ್ದಾರೆ. ಇದರಲ್ಲಿ ಡಿಫೆಂಡರ್ಸ್ಗಳಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಮೇನ್ ಆಗಿ ಯೋಗೇಶ್ ಅವರು ಬರುತ್ತಾರೆ, ಅಂಕುಶ್ ಅವರು ಬರುತ್ತಾರೆ ಮತ್ತು ಧೀರಜ್ ಅವರು ಬರ್ತಾರೆ. ಇವರು ಮೂರು ಸ್ಟ್ರಾಂಗ್ ಆಗಿ ಕಾಣ್ತಾ ಇದ್ದಾರೆ. ಇನ್ನು Dabang Delhi ಕಡೆ ಸುರ್ಜಿತ್ ಸಿಂಗ್, ಫಜಲ್ ಮತ್ತು ಮೋಹಿತ್ ಅವರು ತುಂಬ ತುಂಬ ಬಲಿಷ್ಠ ಆಗಿ ಕಾಣ್ತಾ ಇದ್ದಾರೆ. ಒಟ್ಟಿನಲ್ಲಿ ಡಿಫೆನ್ಸ್ನಲ್ಲಿ ಎರಡು ಕಡೆ ವಿಕಲ್ ಆಗಿರುವುದರಿಂದ ಈ ಪಾಯಿಂಟ್ಸ್ನ ಸಮವಾಗಿ ಹಂಚಬಹುದು. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ತುಂಬ ತುಂಬ ಬಲಿಷ್ಠವಾಗಿದೆ. ಯಾಕೆಂದರೆ ರೈಡಿಂಗ್ ಮತ್ತು ಡಿಫೆನ್ಸ್ನ ಮೇನ್ ಆಗಿ ಕಾಯ್ದುಕೊಂಡು ಬಂದಿದೆ. ಅದಕ್ಕಾಗಿ Dabang Delhi ಕಡೆ ರೈಡಿಂಗ್ ಬಹಳ ವೀಕ್ ಇದೆ. ಅದಕ್ಕಾಗಿ ಈ ಪಂದ್ಯವನ್ನು Dabang Delhi ಸೋಲುವ ಸಾಧ್ಯತೆ ಇದೆ. ಇನ್ನು ನಿಮ್ಮ ಪ್ರಕಾರ ಯಾವ ತಂಡ ಗೆಲ್ಲುತ್ತೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಫ್ರೆಂಡ್.